ಸಂತ ತೆರೇಸಾ ಮಹಿಳಾ ಪದವಿ ಕಾಲೇಜು ಹಾಗೂ ಸುಮೇರು ಟ್ರಸ್ಟ್ ಸಹಯೋಗದೊಂದಿಗೆ ಐಸಿರಿ ಪ್ರಕಾಶನದ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರ ಸಂಶೋಧನಾ ಕೃತಿ ಕನ್ನಡ ಕ್ರೈಸ್ತ ಸಾಹಿತ್ಯದ ಒಳನೋಟಗಳು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೃತಿಯನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರು, ಸಂಶೋಧನೆ ಎಂಬುದು ನಿರಂತರ ಪ್ರಕ್ರಿಯೆ. ಮಹಾಪ್ರಬಂಧದ ರಚನೆಯಾದ ಮಾತ್ರಕ್ಕೆ ಸಂಶೋಧನೆ ಮುಗಿಯುವುದಿಲ್ಲ. ಬಹಳಷ್ಟು ಜನರು ತಮ್ಮ ತಮ್ಮ ಸಂಶೋಧನೆಯನ್ನು ಮುಂದುವರೆಸದೆ ನಿಂತ ನೀರನ್ನಾಗಿಸಿದ್ದಾರೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಸ್ಥಾಪಕ ಕುಲಪತಿಗಳಾದ ಪ್ರೊಫೆಸರ್ ಜಾಫೆಟ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕನ್ನಡ ಸಾಹಿತ್ಯ ಒಂದು ಪ್ರೇಮಲೋಕವಿದ್ದಂತೆ, ಅದರೊಂದಿಗೆ ಒಡನಾಡುವವರಿಗೆ ಅದು ಪ್ರೀತಿಯನ್ನೇ ಉಣಬಡಿಸುತ್ತದೆ ಎಂದು ಹೇಳಿದರು. ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಮಹಾಧರ್ಮ ಕ್ಷೇತ್ರದ ಶ್ರೇಷ್ಠ ಗುರುಗಳಾದ ವಂದನಿ ಸಿ ಫ್ರಾನ್ಸಿಸ್ ಅವರು ಸಿಸ್ಟರ್ ಪ್ರೇಮಾ ಅವರ ಸಾಧನೆಯನ್ನು ಮುಕ್ತವಾಗಿ ಮೆಚ್ಚಿಕೊಂಡರು. ಮರಿ ಜೋಸೆಫ್ ಅವರು ಸಂಶೋಧನಾ ಕೃತಿಯನ್ನು ಸಭೆಗೆ ಪರಿಚಯಿಸುವುದರೊಂದಿಗೆ ಕನ್ನಡ ಸಾಹಿತ್ಯದಲ್ಲಿ ಕ್ರೈಸ್ತ ಸಾಹಿತ್ಯವೂ ಪಡೆದಿರುವ ಮಹತ್ವದ ಸ್ಥಾನವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರು ತಮ್ಮ ಸಂಶೋಧನಾ ಮಾರ್ಗದರ್ಶಕರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಸುಮೇರು ಟ್ರಸ್ಟ್ನ ವತಿಯಿಂದ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು the Mary silence ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಸಿಸ್ಟರ್ ಜೆಸ್ಸಿ ಮರ್ಲಿನ್ ಅವರು ವಹಿಸಿಕೊಂಡು ಸಿಸ್ಟರ್ ಪ್ರೇಮಾ ಅವರಿಂದ ಮತ್ತಷ್ಟು ಸಾಹಿತ್ಯ ಕೃಷಿಯನ್ನು ನಿರೀಕ್ಷಿಸುತ್ತಿರುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಸುಮೇರು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ನೋಟಾಕಾರ್ ಸತೀಶ್ ಅವರು ಸ್ವಾಗತ ಮಾಡಿದರು. ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಮಂಜುನಾಥ್ ಅವರು ವಂದನಾರ್ಪಣೆ ಮಾಡಿದರು.
ಶ್ರೀ ಸತ್ಯಸಾಯಿ ಮಾನವ ಅಭಿವೃದ್ಧಿ ವಿಶ್ವವಿದ್ಯಾಲಯದ ಕನ್ನಡ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರು ಈಗಷ್ಟೇ ತಮ್ಮ ಮಾತುಗಳಲ್ಲಿ ಈ ಕೃತಿಯ ಮತ್ತು ಈ ಕೃತಿಯ ಕೃತಿಗೆ ನಡೆದಂಥ ಯತ್ನಗಳು ಮತ್ತು ಅದರ ಯಶಸ್ಸಿನ ಕುರಿತು ಮಾತನಾಡಿದ್ದಾರೆ. ಈಗ ಈ ಕೃತಿ ಒಳಗೊಂಡಿರುವ ಹೂರಣ ಏನು ಅನ್ನೋದನ್ನ ನಾನು ಇಲ್ಲಿ ನಿಮಗೆ ಪರಿಚಯಿಸಲಿಕ್ಕೆ ಹೋಗ್ತೇನೆ. ಇದರಲ್ಲಿ ಈ ಕೃತಿ ಬಂದು ಕತೆ, ಕಾದಂಬರಿ, ಕವನ ಸಂಕಲನ ಅದಲ್ಲ, ಇದೊಂದು ಸಂಶೋಧನಾ ಕೃತಿ. ವಿಶ್ವವಿದ್ಯಾಲಯದಲ್ಲಿ ಮಂಡಿತವಾಗಿ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾದಂಥ ಡಾಕ್ಟರ್ ಪ್ರೇಮ ಅವರ ಅಮೋಘವಾದ ಒಂದು ಕೃತಿ. ಈ ಕೃತಿ ನಮಗೆ ಹೇಳೋದು ಕನ್ನಡ ಸಾಹಿತ್ಯಕ್ಕೆ. ಇದಕ್ಕೆ ಮುಂಚೆ ನಾನೊಂದೆರಡು ಮಾತು ಹೇಳಬೇಕು. ನಾನು ನಾವು ಡಾಕ್ಟರ್ ಶ್ರೀನಿವಾಸ್ ಹಾವನೂರ ಅಂತ ಹೆಸರು ತಾವೆಲ್ಲ ಕೇಳಿರ್ತೀರಿ. ಅವರು ಪುಣೆ ಭಂಡಾರ್ಕರ್ ವಿಶ್ವವಿದ್ಯಾಲಯದಲ್ಲಿ ಗ್ರಂಥಾಧಿಕಾರಿಯಾಗಿ ಇದ್ಕೊಂಡು, ಗ್ರಂಥಪಾಲಕರಾಗಿ ಇದ್ದುಕೊಂಡು ತಮ್ಮ ಬಿಡುವಿನ ವೇಳೆಯಲ್ಲಿ ತಮ್ಮ ಅನೇಕ ಹಸ್ತಪ್ರತಿಗಳನ್ನು, ಮೂಲ ಗ್ರಂಥಗಳನ್ನು, ಆಕರ ಗ್ರಂಥಗಳನ್ನು ಓದಿ ವಿದೇಶಿಯರು, ವಿದೇಶಿ ಮಿಷನರಿಗಳಾಗಿ ಬಂದವರು ನಮ್ಮ ಬ್ರಿಟಿಷ್ ಸರ್ಕಾರದಲ್ಲಿ, ಬ್ರಿಟಿಷ್ ಸಾಮ್ರಾಜ್ಯದ ಅಧೀನದಲ್ಲಿ ನಮ್ಮ ನಾಡು ಇದ್ದಾಗ ಅಲ್ಲಿ ಇದ್ದಂಥ ಎಷ್ಟೋ ಅಧಿಕಾರಿಗಳು ಏನೇನೆಲ್ಲ ಕನ್ನಡ ಪರವಾದ ಕೆಲಸಗಳನ್ನು ಮಾಡಿದರು. ಕನ್ನಡ ಅಂತ ಒಂದು ಭಾಷೆ ಇದೆ, ಕನ್ನಡಕ್ಕೆ ಆದ ಸ್ವತಂತ್ರವಾದ ನೆಲೆ ನೆಲಗಟ್ಟು ಇದೆ, ಅದಕ್ಕೆ ಸುಂದರವಾದ ಸಾಹಿತ್ಯ ಸಂಪದ ಇದೆ ಅನ್ನೋದನ್ನೆಲ್ಲ ಗುರುತಿಸಿ ಕನ್ನಡ ಶಾಸನಗಳು, ಹಸ್ತಪ್ರತಿಗಳು ಇವನ್ನೆಲ್ಲ ಸಂಗ್ರಹಿಸಿ ಸುಂದರವಾಗಿ ಮರು ಮುದ್ರಣಗೊಳಿಸಿ ನಮ್ಮೆಲ್ಲರಿಗೂ ಓದಲಿಕ್ಕೆ ಕೊಟ್ಟರು. ಜೊತೆಗೆ ತಮ್ಮ ವಿದೇಶದಲ್ಲಿದ್ದ ತಮ್ಮ ಸಂಗಡಿಗಳಿಗೂ ಕೂಡ ನೋಡಿ, ನಾವು ಇಂಥ ನೆಲದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಇಲ್ಲಿ ಸಾಹಿತ್ಯ ಸೌರಭ ಹೀಗಿದೆ ಅಂತ ಅವರು ಪರಿಚಯ ಮಾಡಿಕೊಟ್ರು. ಆ ಕೃತಿಗಳೆಲ್ಲದರ ಬಗ್ಗೆ, ಅವರೆಲ್ಲರ ಪ್ರಯತ್ನಗಳ ಬಗ್ಗೆ ಇವರು ಶ್ರೀನಿವಾಸ ಹಾವನೂರವರು ಸಂಶೋಧನೆ ನಡೆಸಿ ಒಂದು ಬೃಹತ್ ಸಂಶೋಧನಾ ಗ್ರಂಥವನ್ನು ಹೊರತಂದರು. ಅಲ್ಲಿ ತನಕ ವಿದೇಶಿ ಮಿಷನರಿಗಳು ಅಂದ್ರೆ ಕ್ರೈಸ್ತರು, ಫರಂಗಿಯರು, ಮ್ಲೇಚ್ಛರು ಅಂತ ಮುಗಿಳುತ್ತಿದ್ದವರಿಗೆ ನೋಡಿ, ಇದು ಇವರು ಏನೇನೆಲ್ಲ ಮಾಡಿದ್ದಾರೆ, ಇವರಿಂದಾಗಿ ನಾವು ಅಮೂಲ್ಯವಾದಂತಹ ಹಳೆಗನ್ನಡದ ಸಾಹಿತ್ಯವನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಾಯಿತು, ಓದಲಿಕ್ಕೆ ಸಾಧ್ಯವಾಯಿತು. ಅಲ್ಲಿ ತನಕ ಅದು ಮಠದ ಪೂಜಾ ಮಂದಿರಗಳಲ್ಲಿದ್ವು, ಒಂದು ಅಟ್ಟಣಿಗೆಗಳಲ್ಲಿದ್ವು, ಬಟ್ಟೆ ಕ ಸುತ್ತಿ ಮಾಡಿ ಮಡಗಿದ್ವು. ಎಷ್ಟೋ ಮಂದಿಗೆ ಅದು ಮುಟ್ಲಿಕ್ಕೂ ಕೂಡ ಅವಕಾಶ ಇರಲಿಲ್ಲ. ಅದನ್ನ ಇವರು ತಮ್ಮ ಮುದ್ರಣಯಂತ್ರಗಳ ಮೂಲಕ ಪ್ರಕಟಿಸಿ ಎಲ್ಲರಿಗೂ ಮುಟ್ಟುವಂತೆ ಮಾಡಿದ್ರು. ಅದರಿಂದ ನಮ್ಮ ಸಾಹಿತ್ಯ ಸಂಪದ ಏನು ಅನ್ನೋದು ಗೊತ್ತಾಯಿತು. ಪಿಟಲ್ ಅಂತವರು ಕನ್ನಡ ಕಾವ್ಯಮಾಲೆ ಅಂತ ಅಂದ್ಬಿಟ್ಟು ಎಲ್ಲ ಕಾವ್ಯಗಳಿಂದ ಅಮೂಲ್ಯವಾದಂತಹ ಸಾರಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದು ಅದನ್ನು ಒಂದು ಪಠ್ಯಪುಸ್ತಕ ಮಾಡಿ ಬ್ರಿಟಿಷ್ ಸರ್ಕಾರದ ಮೂಲಕ ನಾ ಅಂದಿನ ಜನತೆಗೆ ಪಠ್ಯವಾಗಿ ಕೊಟ್ಟಿದ್ರು. ಇವೆಲ್ಲವೂ ಶ್ರೀನಿವಾಸ ಹಾವನೂರರಿಂದ ಸಾಧ್ಯವಾಯಿತು. ಹಾಗಾಗಿ ಮಿಷನರಿಗಳ ಕನ್ನಡ ಸೇವೆ, ವಿದೇಶಿಯರ ಕನ್ನಡ ಸೇವೆ, ಕನ್ನಡ ಬ್ರಿಟಿಷ್ ಅಧಿಕಾರಿಗಳಿಂದ ಕನ್ನಡಕ್ಕೆ ಸಿಕ್ಕಂತ ಪ್ರೋತ್ಸಾಹ ಮತ್ತು ಮನ್ನಣೆ, ಇವುಗಳ ಕುರಿತು ಸಾಕಷ್ಟು ಚರ್ಚೆಗಳು, ಅಧ್ಯಯನಗಳು, ಪುಸ್ತಕಗಳು ಹೊರಬರಲಿಕ್ಕೆ ಸಾಧ್ಯವಾದವು. ಇಷ್ಟಕ್ಕೆ ಅದು ನಿಂತು ಹೋಯ್ತಾ ಅನ್ನೋ ಸಂದರ್ಭದಲ್ಲಿ ಎಷ್ಟೋ ನಮ್ಮ ಬೇರೆ ಬೇರೆ ಚರ್ಚೆಗಳು ಅದೆಲ್ಲ ನಡೆದು ಆ ನಂತರ ನಾವು ಹೊಸಗನ್ನಡದ ಅರುಣೋದಯವನ್ನು ಕಂಡು ಹೊಸಗನ್ನಡದ ಸಾಹಿತ್ಯದಲ್ಲಿ ಸಾಕಷ್ಟು ಪುಸ್ತಕಗಳು, ಚರ್ಚೆಗಳು ಹೊರಬರಲಿಕ್ಕೆ ಸಾಧ್ಯವಾಯಿತು. ಆದರೆ ಈ ಒಂದು ಪ್ರೇಮ ಸಿಸ್ಟರ್ ಅವರ ಪುಸ್ತಕದಲ್ಲಿ, ಡಾಕ್ಟರ್ ಪ್ರೇಮ ಅವರ ಪುಸ್ತಕದಲ್ಲಿ ಏನೇನೆಲ್ಲ ಆಗಿದೆ ಬಂದಿದೆ ಅಂತಂದ್ರೆ, ವಿದೇಶಿನ ವಿದೇಶಿಯರು ಅಳಿದ ನಂತರ ಅಥವಾ ಅವರು ಹೊರಟು ಹೋದ ನಂತರ ನಮ್ಮ ದೇಶಿ ಕ್ರೈಸ್ತರು ಏನೇನೆಲ್ಲ ಕ್ರೈಸ್ತರಿಗೆ ಅದೇ ಅದೇ ನೆಲದಲ್ಲಿ ಕೆಲಸ ಮಾಡ್ಕೊಂಡು ಬಂದ್ರ ಅಥವಾ ಅವರ ಸಾಹಿತ್ಯ ಸೇವೆ ಏನು, ಸಾಹಿತ್ಯಕ್ಕಷ್ಟೇ ಅವರ ಸೇವೆ ಸೀಮಿತವಾಯ್ತಾ ಅಥವಾ ಬೇರೆ ರಂಗಗಳಲ್ಲೂ ಕೂಡ ಅವರು ತಮ್ಮ ಬೆಳಕನ್ನು ಬೀರಿದ್ರ ಅನ್ನೋದ್ರ ಬಗ್ಗೆ ಒಂದಷ್ಟು ಚಿಂತನೆಗಳು ಇಲ್ಲಿ ಮೂಡಿ ಬಂದಿವೆ. ಇದರಲ್ಲಿ ಇವರು ಉತ್ತಂಗಿ ಚೆನ್ನಪ್ಪನವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಉತ್ತಂಗಿ ಚೆನ್ನಪ್ಪನವರು ಅವರು ಎಂಥ ಮಹಾ ಮೇಧಾವಿಯಾಗಿದ್ದರು. ಬೃಹ ಚಿತ್ರದುರ್ಗದ ಬೃಹನ್ ಮಠದಲ್ಲಿ ಸ್ವಾಮಿಗಳ ಹಿರಿಯ ಸ್ವಾಮಿಗಳ ಅನುಪಸ್ಥಿತಿಯಲ್ಲಿ ಅವರ ಸಿಂಹಾಸನದಲ್ಲಿ ಕುಳಿತು ಭಕ್ತ ಸ್ತೋಮಕ್ಕೆ ವೀರಶೈವ ತತ್ವಗಳನ್ನು ಉಪನ್ಯಾಸವನ್ನು ಕೊಡಮಾಡಿದಂಥ ಒಬ್ಬ ಕ್ರೈಸ್ತ ಪಾದ್ರಿ.
ಎಷ್ಟು ಮಂದಿಗೆ ಗೊತ್ತು ಉತ್ತಂಗಿ ಚೆನ್ನಪ್ಪನವರು? ಆ ಉತ್ತಂಗಿ ಚೆನ್ನಪ್ಪನವರ ಪರಿಚಯ ಇಲ್ಲಿದೆ. ಡಾಕ್ಟರ್ I ಅಂತಪ್ಪನವರು ಜೆಸ್ವಿತ್ ಮಿಷನರಿಗಳು ಬಗ್ಗೆ, ಜೆಸ್ವಿತ್ ಪತ್ರಗಳ ಬಗ್ಗೆ ಒಂದು ಸಂಶೋಧನೆ ಕೈಗೊಂಡು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಮರುರೂಪಿಸುವ ನಿಟ್ಟಿನಲ್ಲಿ ಈ ಜೆಸ್ವಿತ್ ಪತ್ರಗಳು ಹೇಗೆ ಬೆಳಕು ಚೆಲ್ತವೆ ಅನ್ನೋದನ್ನು ತೋರಿಸಿಕೊಟ್ಟವರು ಫಾದರ್ I ಅಂತಪ್ಪನವರು. ಅದು ಹೇಗೆ ಅಂತಂದ್ರೆ ಹದಿನಾರು ಹದಿನೇಳು ಹದಿನೇಳನೇ ಶತಮಾನದಲ್ಲಿ ಇಲ್ಲಿ ಬಂದಂತ ಕ್ರೈಸ್ತ ಧರ್ಮ ಪ್ರಚಾರ ಮಾಡಲಿಕ್ಕೆ ಬಂದಂತ ಜೆಸ್ವಿತ್ ಮಿಷನರಿಗಳು ಇಲ್ಲಿನ ಜನಜೀವನ, ಆಚಾರ ವಿಚಾರ, ಇವರ ಅಡುಗೆ ಊಟದ ಶೈಲಿ ಮತ್ತು ಇವರ ಉಡುಪಿನ ಶೈಲಿ ಮತ್ತು ಇಲ್ಲಿ ಆಳ್ತಾ ಇದ್ದಂಥ ರಾಜರುಗಳು, ಅವರ ಸೇನೆಗಳು, ಅವರ ದೌರ್ಬಲ್ಯಗಳು, ಬಲಾಬಲಗಳು ಇವುಗಳೆಲ್ಲದರ ಕುರಿತು ಮತ್ತು ಇಲ್ಲಿನ ರೋಗ ರುಜಿನಗಳು ಮತ್ತು ಕ್ರೈಸ್ತ ಧರ್ಮವನ್ನು ಜನ ಸ್ವೀಕರಿಸುತ್ತಿರುವ ಬಗೆ ಹೇಗೆ, ಇದರಲ್ಲಿ ನಾವು ಎಷ್ಟು ಮಟ್ಟಿಗೆ ಯಶ ಕಂಡಿದ್ದೇವೆ ಅನ್ನೋದ್ರ ಬಗ್ಗೆ ಎಲ್ಲನೂ ವಾರ್ಷಿಕ ವರದಿಗಳನ್ನು ಅವರು ರೋಮ್ನಲ್ಲಿ ತಮ್ಮ ವರಿಷ್ಠರಿಗೆ ಬರೀಬೇಕಾಗಿತ್ತು. ಆ ವರದಿಗಳನ್ನೆಲ್ಲ ಐಂತಪ್ಪನವರು ಹೆಕ್ಕಿ ತೆಗೆದು ಅದನ್ನೆಲ್ಲ ಅವರು ಯಾವುದೋ ಭಾಷೆ, ಸ್ಪ್ಯಾನಿಷ್ ಭಾಷೆಯಲ್ಲಿತ್ತು, ಪೋರ್ಚುಗೀಸ್ ಭಾಷೆಯಲ್ಲಿತ್ತು, ಫ್ರೆಂಚ್ ಭಾಷೆಯಲ್ಲಿತ್ತು, ಇಟಾಲಿಯನ್ ಭಾಷೆಯಲ್ಲಿತ್ತು, ಅವುಗಳನ್ನೆಲ್ಲ ತರ್ಜುಮೆ ಮಾಡಿ ಆ ಅವುಗಳನ್ನು ನಮ್ಮ ಸಾಂದರ್ಭಿಕ ಚರಿತ್ರೆಯೊಂದಿಗೆ ಹೋಲಿಸಿ ನೋಡಿ ನಮ್ಮಲ್ಲಿಲ್ಲದ ಎಷ್ಟೋ ಅನೇಕ ವಿಷಯಗಳು ಅದರಲ್ಲಿವೆ ಅನ್ನೋದನ್ನ ಹೊರಗೆ ತೋರಿಸಿ ಅದನ್ನು ಹೆಕ್ಕಿಕೊಟ್ರು. ಅಂತಪ್ಪನವರ ಕೊಡುಗೆ ಶ್ಲಾಘ್ಯ, ಅದು ಅನನ್ಯ. ಅದೇ ರೀತಿ ಡಾಕ್ಟರ್ ಬಿ ಎಸ್ ತಲ್ವಾಡಿ, ನಮ್ಮ ಕ್ರೈಸ್ತ ಜನಪದ ಜನಪದ ಸಾಹಿತ್ಯ ಅನ್ನೋದು ಒಂದಿದೆ. ನಮ್ಮ ನಮ್ಮ ಸಂಗಡಿಗರು ಬೇರೆ ಧರ್ಮದ ಸಂಗಡಿಗರು, ಅವರಲ್ಲಿ ಹೇಗೆ ತ್ರಿಪದಿಗಳು, ಬೀಸಕಲ್ಲಿನ ಪದ, ಸೋಬಾನೆ ಪದ ಮತ್ತು ಕೋಲಾಟ ಇವೆಲ್ಲ ಜಾನಪದ ಸಾಹಿತ್ಯ ಕಲೆ ಪ್ರಕಾರ ಇವೆಲ್ಲ ಇವೆ. ಅದನ್ನೆಲ್ಲ ಅದೆಲ್ಲವೂ ನಮ್ಮ ಕ್ರೈಸ್ತ ಸಮುದಾಯದಲ್ಲೂ ಇದೆ ಅಂತ ತೋರಿಸ್ಕೊಟ್ಟವರು ಡಾಕ್ಟರ್ ಬಿ ಎಸ್ ತಲ್ವಾಡಿ ಅವರು. ಕ್ರೈಸ್ತ ಜಾನಪದ ಅನ್ನೋದ್ರ ಬಗ್ಗೆನೇ ಅವರು ಸಂಶೋಧನೆ ನಡೆಸಿ ಅವರು ನಮಗೆ ನಾವು ಬೆಳಕಿಗೆ ತಂದವರು. ಅದೇ ರೀತಿ doctor Edward Noronha, doctor Leelavathi Devadas, doctor Y S Louis, doctor William Martha, ಇಂಥವರ ದಯಾನಂದ ಪ್ರಭು, ಇವರೆಲ್ಲರ ಸಾಹಿತ್ಯಗಳನ್ನು ಅಧ್ಯಯನ ಮಾಡಿ ಇವರು ಡಾಕ್ಟರ್ ಪ್ರೇಮ ಅವರು ಈ ಕೃತಿಯಲ್ಲಿ ಒಂದು ಡೆಸ್ಕ್ ವರ್ಕ್ ಅಂತ ಒಂದಲ್ಲೇ ಕೂತ್ಕೊಂಡು ಯಾವುದೋ ಒಂದು ಆಕಾರ ಗ್ರಂಥವನ್ನು ಇಟ್ಕೊಂಡು ಅದ್ರ ಬಗ್ಗೆನೇ ನೋಡಿ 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 ಅಲ್ಲಿಂದ ಹೆಕ್ಕಿ ಇಲ್ಲಿಂದ ಹೆಕ್ಕಿ ಕಾಪಿ ಪೇಸ್ಟ್ ಮಾಡಿದಂಥ ಡಾಕ್ಟರೇಟ್ ಅಲ್ಲ ಇದು. ಇವರು ನಿಜವಾದ ಒಂದು ಫೀಲ್ಡ್ ವರ್ಕ್ ಮಾಡಿದಂಥ ಕೃತಿ ಇದು. ನಿಜವಾದ ಫೀಲ್ಡ್ ವರ್ಕ್ ಅಂತಂದ್ರೆ ಹೋಗಿ ಎಲ್ಲ ಸಾಹಿತಿಗಳು, ಉತ್ತಂಗಿ ಚೆನ್ನಪ್ಪ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ father Ayyantappa, B B S Talwadi ಯಾರ್ಯಾರು ನಾನು ನಾನು ಹೇಳಿದೆ, ನಾಡಿ ಸೋಸ, ಇವರೆಲ್ಲರನ್ನು ಮುಖಾಮುಖಿಯಾಗಿ ಭೇಟಿಯಾಗಿ ಅವರಿಂದ ಮಾಹಿತಿಗಳನ್ನು ಕಲೆ ಹಾಕಿ ಚರ್ಚಿಸಿ ಹೊಸ ವಿಷಯಗಳನ್ನು ಗ್ರಹಿಸಿಕೊಂಡು ಅವೆಲ್ಲವನ್ನೂ ಈ ಪುಸ್ತಕ ರೂಪದಲ್ಲಿ ಅವರು ತಂದಿದ್ದಾರೆ. ಆದ್ರಿಂದಾಗಿ ಇದು ಒಂದು ಗಣನೀಯ ಒಂದು ಕೃತಿ ಆಗ್ತದೆ, ಆಕಾರ ಗ್ರಂಥ ಆಗ್ತದೆ. ಮುಂದೆ ಮಾಡಲಿಕ್ಕೆ ಯಾರು ಇದು ಈ ನಿಟ್ಟಿನಲ್ಲಿ ಸಂಶೋಧನೆ ಮಾಡ್ಲಿಕ್ಕೆ ಹೋಗ್ತಾರೆ ಅವರೆಲ್ಲರಿಗೂ ಇದು ಒಂದು ಆಕಾರ ಗ್ರಂಥವಾಗುತ್ತೆ ಅನ್ನೋದ್ರಲ್ಲಿ ಸಂಶಯವಿಲ್ಲ. ಇವರು ಅಂತ ಒಂದು ಕ್ಷೇತ್ರ ಕಾರ್ಯ ಮಾಡಿ ನಮಗೆ ಈ ಕೃತಿಯ ಬಗ್ಗೆ, ಈ ಕೃತಿಯಲ್ಲಿ ಕನ್ನಡ ಸಾಹಿತ್ಯದ ನಮ್ಮ ದೇಶಿ ಕ್ರೈಸ್ತರು, ವಿದೇಶಿ ಮಿಷನರಿಗಳ ಹೊರತಾಗಿ ದೇಶಿ ಕ್ರೈಸ್ತರು ಏನೇನೆಲ್ಲ ಮಾಡಿದ್ರು ಅನ್ನೋದನ್ನೆಲ್ಲ ಗುರುತಿಸ್ತಾ ಹೋಗ್ತಾರೆ. ಇದರಲ್ಲಿ ಅವರು ಗುರುತಿಸುವ ಹೇಗೆ ನಡೆದಿದೆ ಅಂದ್ರೆ, ಒಂದೇ ಒಂದು ಕ್ರಿಸ್ತನ ಬಗ್ಗೆ ಒಂದೇ ಒಂದು ಪದ್ಯ ಬರೆದಿದ್ರು ಕೂಡ ಅಂಥವ್ರನ್ನ ಗುರುತಿಸಿ ಅವರ ಹೆಸರನ್ನ ಇಲ್ಲಿ ಅವರು ದಾಖಲಿಸಿದ್ದಾರೆ. ಎಷ್ಟೋ ಹೆಸರುಗಳು ನಮಗೆ ಅವರು ಕ್ರೈಸ್ತರು ಹೌದು ಅನ್ನುವಂಥ ಹೆಸರುಗಳು, ಅಂಥ ಹೆಸರುಗಳನ್ನು ಕೂಡ ಅವರು ನೋಡಿ ಇವರು ಕ್ರೈಸ್ತರು ಅಂತ ಗುರುತಿಸಿ ಕ್ರೈಸ್ತರಿಂದ ಕನ್ನಡ ಕನ್ನಡಕ್ಕಾದ ಸೇವೆಯ ಬಗ್ಗೆ ಅವರು ಬರೆದಿದ್ದಾರೆ. ಇದರಲ್ಲಿ ಆ ವ್ಯಕ್ತಿ ಪರಿಚಯಗಳಷ್ಟೇ ನಮಗೆ ನೀಡ್ತಾ ಹೋಗೋದಿಲ್ಲ ಅವರು. ವ್ಯಕ್ತಿ ಪರಿಚಯಗಳು, ಇವರು ಹೀಗಿದ್ರು, ಇವರು ಇಂಥ ತಂದೆ ತಾಯಿ ಹುಟ್ಟಿದ್ರು, ಇಂಥ ಊರಿನಲ್ಲಿ ಹುಟ್ಟಿದ್ರು, ಅವರು ಇದನ್ನ ಮಾಡೋದು ಅದು ಮಾಡೋದು ಅಷ್ಟೇ ಅವರು ಹೇಳ್ತಾ ಇಲ್ಲ. ಅವ್ರ ಕೃತಿಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ. ಆ ಕೃತಿಗಳು ಏನು ಹೇಳ್ತವೆ ಅನ್ನೋದ್ರ ಬಗ್ಗೆ, ಏನು ಧ್ವನಿಸ್ತವೆ ಅನ್ನೋದನ್ನ ಅವರು ನಮಗೆ ವಿವರಿಸಿ ಹೇಳ್ತಾರೆ. ಜೊತೆಗೆ ಕಲಾ ಪ್ರಕಾರಗಳು ನಮ್ಮಲ್ಲಿ ಕ್ರೈಸ್ತ ಧರ್ಮ ಧರ್ಮೀಯರಲ್ಲಿ, ನಮ್ಮ ದೇಶಿ ಕ್ರೈಸ್ತರಲ್ಲಿ ಇರುವಂತಹ ಆಚಾರ ವಿಚಾರಗಳು, ನಡೆನುಡಿಗಳು, ನಮ್ಮ ಹಬ್ಬಗಳು, ನಮ್ಮ ಜಾತ್ರೆಗಳು, ನಮ್ಮಲ್ಲಿ ಬೆಳೆದು ಬಂದ ಕಾವ್ಯ ಪ್ರಕಾರ, ಜಾನಪದ ಸಾಹಿತ್ಯ ಸುಧೆ, ಇವೆಲ್ಲವುಗಳನ್ನು ಅವರು ಸುಲಲಿತವಾಗಿ ಇದರಲ್ಲಿ ವಿಸ್ತಾರವಾಗಿ ಹೇಳ್ಕೊಂಡು ಹೋಗ್ತಾರೆ. ಈ ಪುಸ್ತಕದಲ್ಲಿ ಸುಮಾರು ಒಂಬತ್ತು ಅಧ್ಯಾಯಗಳಿವೆ. ಮೊದಲನೇದಾಗಿ ಮೊದಲನೇದು ಮತ್ತು ಮೊದಲನೇದು ಪ್ರಸ್ತಾವನೆ ಮತ್ತು ಕೊನೆಯ ಸಮಾರೋಪ, ಈ ಎರಡನ್ನು ಹೊರತು ಹೊರತುಪಡಿಸಿದರೆ ಉಳಿದ, ಕ್ಷಮಿಸಿ ನಾನು ಒಂಬತ್ತು ಅಂತ ಹೇಳಿದೆ, ಆರು ಅಧ್ಯಾಯಗಳಿವೆ. ಮೊದಲು ಮತ್ತು ಕೊನೆಯ ಎರಡು ಅಧ್ಯಾಯಗಳನ್ನು ಹೊರತುಪಡಿಸಿದರೆ ಮುಖ್ಯವಾಗಿ ಮೊದಲನೇ ನಂತರ ಬರುವಂಥ ಮೊದಲನೇ ಇದರಲ್ಲಿ ಮಿಷನರಿಗಳ ಪರಿಚಯ ಅದೊಂದು ಅಡಿಪಾಯವಾಗಿ ಇಟ್ಕೋತಾರೆ. ಕ್ರೈಸ್ತ ಧರ್ಮ ಹೇಗೆ ಬಂತು, ವಿದೇಶಿ ಮಿಷನರಿಗಳು ಕನ್ನಡಕ್ಕಾಗಿ ಏನೇನೆಲ್ಲ ಸೇವೆ ಸಲ್ಲಿಸಿದ್ರು, ಇವುಗಳನ್ನೆಲ್ಲ ಹೇಳಿ ಆ ಒಂದು ಅಡಿಪಾಯದ ಮೇಲೆ ಅವರು ಕ್ರೈ ದೇಶಿ ಕ್ರೈಸ್ತ ಸಾಹಿತಿಗಳನ್ನು ಪರಿಚಯಿಸ್ತಾರೆ. ಅದರಲ್ಲಿ ಅವರೆಲ್ಲ ಪರಿಚಯದ ನಂತರ ಅವರು ಮತ್ತೊಂದು ಭೂಮಿಕೆಯಲ್ಲಿ ಅಷ್ಟೇ ಗಾತ್ರದಲ್ಲಿ ನಮ್ಮ ದೇಶಿ ಕ್ರೈಸ್ತರ ಸಾಹಿತ್ಯ ಹೇಗೆ, ನಮ್ಮ ಆಧ್ಯಾತ್ಮಿಕ ವಿಚಾರಧಾರೆ ಹೇಗಿದೆ, ನಮ್ಮ ಮಹಾ ನಮ್ಮಲ್ಲಿ ಎಷ್ಟು ಮಹಾಕಾವ್ಯಗಳು ಬಂದಿವೆ, ಮಹಾಕಾವ್ಯಗಳು ಅವರು ಹೇಳ್ತಾ ಅವರು ದೇಶಿ ಕ್ರೈಸ್ತರು ಬರೆದಂಥ ಮಹಾಕಾವ್ಯಗಳು doctor B S Talwadi, doctor Dayananda Prabhu ಇವರ ಅಲ್ಲದೆ ಬೇರೆ ಬೇರೆ ನಮ್ಮ ಕ್ರೈಸ್ತರಲ್ಲದ ಅವರು ಕೂಡ ಯೇಸು ಕ್ರಿಸ್ತನ ಬಗ್ಗೆ ಆಕರ್ಷಿತರಾಗಿ ರಚಿಸಿದಂಥ ಮಹಾಕಾವ್ಯಗಳ ಬಗ್ಗೆ ಕೂಡ ಹೇಳ್ತಾರೆ. ನಮ್ಮ ದೇಶಿ ಕ್ರೈಸ್ತರ ನಮ್ಮ ದೇಶಿ ಕ್ರೈಸ್ತ ಜಾನಪದ ಏನಿದೆ ಮತ್ತು ನಮ್ಮಲ್ಲಿ ಏನೇನು ಪತ್ರಿಕೆಗಳಿವೆ, ನಮ್ಮ ಜನ ಪತ್ರಿಕೋದ್ಯಮದಲ್ಲಿ ಯಾವ ರೀತಿ ತೊಡಗಿಕೊಂಡು ಅವರು ತಮ್ಮ ನಿಲುವನ್ನು ಜಾಗತಿಕವಾಗಿ ಹೇಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾರೆ. ಆಮೇಲೆ ಸಂಶೋಧನಾ ಕೃತಿಗಳಲ್ಲಿ ಸಂಶೋಧನೆಗಳಲ್ಲಿ ನಮ್ಮ ಜನ ಹೇಗೆ ತೊಡಗಿಕೊಂಡಿದ್ದಾರೆ, ನಮ್ಮ ಸಂಶೋಧನಾ ಕೃತಿಗಳಲ್ಲಿ ಹೇಗೆ ನಮ್ಮ ಕ್ರೈಸ್ತ ಸಾಹಿತ್ಯ ಆಕಾರವಾಗಿದೆ ಅನ್ನೋದನ್ನು ಅವರು ಹೇಳ್ತಾರೆ. ನಮ್ಮ ದೈನಂದಿನ ಆಗುಹೋಗುಗಳು, ನಾವು ಹೇಗೆ ನಾವು ಭಾರತೀಯ ಕ್ರೈಸ್ತರು ಇತರ ಭಾರತೀಯರಿಗಿಂತ ಹೇಗೆ ನಾವು ಭಿನ್ನರಲ್ಲ, ನಾವು ಇದೇ ಮಣ್ಣಿನ ಮಕ್ಕಳು, ನಾವು ಇದೇ ಮಣ್ಣಿನ ಸೊಗಡು ಹೊಂದಿದವರು ಅನ್ನೋದನ್ನು ಅವರು ನಿರೂಪಿಸ್ತಾ ಹೋಗ್ತಾರೆ. ಈ ಎಲ್ಲ ಕಾರಣಗಳಿಂದ ಇದೊಂದು ಒಳ್ಳೆಯ ಆಕರ ಗ್ರಂಥವಾಗುತ್ತೆ. ಸುಮಾರು ಒನ್ ಫೋರ್ತ್ ಡೆಮ್ಮಿಯಲ್ಲಿ ಮುನ್ನೂರ ಹದಿನಾರು ಪುಟಗಳಿರುವಂಥ ಈ ಪುಸ್ತಕ ಈ ಪುಸ್ತಕ ಎಲ್ರಿಗೂ ಕೂಡ ಆಕರ್ಷಕವಾಗಿತ್ತು. ಇದೇನು ತುಂಬಾ ಪರಿಪೂರ್ಣವಾದ ಗ್ರಂಥವೇನಲ್ಲ ಅಂತ ಗ್ರಂಥವೇನಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಸಿಸ್ಟರ್ ಪ್ರೇಮ ಅವರು ಅನ್ಯಥಾ ಭಾವಿಸಬಾರ್ದು, ಇದು ಇಲ್ಲಿಗೆ ನಿಂತಿಲ್ಲ, ಈ ಕೆಲಸ ಇನ್ನೂ ಮುಂದುವರೆದುಕೊಂಡು ಹೋಗ್ಬೇಕು. ಇದರಲ್ಲಿ ಎಷ್ಟೋ ಹೆಸರುಗಳು ಬಿಟ್ಟೋಗಿದೆ. ಚಿತ್ರದುರ್ಗದ ಆ, ಸಾಹಿತಿ ಫ್ಲೋಮಿನ್ ದಾಸ್ ಅಂತ ಇದ್ದಾರೆ, ಒಂಬತ್ತು ಹತ್ತು ಅತ್ಯಂತ ಅಮೂಲ್ಯವಾದ ಅನುವಾದಗಳನ್ನು ಮಾಡಿದ್ದಾರೆ, ಅವ್ರ ಹೆಸರು ಇದರಲ್ಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಮೇರಿ ಜೋಸೆಫ್ ಅಂತ ಒಬ್ಬ ಲೇಖಕಿ ಇದ್ದಾರೆ, ಅವ್ರ ಹೆಸರು ಇದರಲ್ಲಿಲ್ಲ. ಆ ಥರದ ಹೆಸರು ಎಷ್ಟೋ ಬಿಟ್ಟೋಗಿರ್ಬೋದು, ಬಹುಶಃ ಅವರ ಅಸಹಾಯಕತೆ ನನ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಕನ್ಯಾಮಠದಲ್ಲಿ ಇದ್ಕೊಂಡು ಹೊರಗಿನ ಪ್ರಪಂಚಕ್ಕೆ ತೆರೆದುಕೊಳ್ಳದ ಅವರು ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಟ್ಟು ಇವೆಲ್ಲವನ್ನು ತಮ್ಮ ಇದರಲ್ಲಿ ಸಂಗ್ರಹಿಸಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಋಣಿಗಳಾಗಿರ್ಬೇಕು. ಈ ಕನ್ಯಾಮಠ ಅಂದ್ರೆ ಏನು ಅಂತ ಅಂದ್ಬಿಟ್ಟು ಒಂದೆರಡು ಮಾತುಗಳನ್ನು ನಾನು ನಿಮಗೆ ಹೇಳಬೇಕು. ಯಾಕಂತಂದ್ರೆ ಕನ್ಯಾಮಠ ಅನ್ನೋದು, ಈ ಮಠ ಅಂತಂದ್ರೆ ಸನ್ಯಾಸಿಗಳ ಒಂದು ತಾಣ. ಸನ್ಯಾಸಿಗಳು ಅಲ್ಲಿದ್ಕೊಂಡು ಧರ್ಮ ಜಿಜ್ಞಾಸೆಯಲ್ಲಿ, ಕಾವ್ಯ ಕ್ಷಮಿಸಿ ಧಾರ್ಮಿಕ ಮೀಮಾಂಸೆಯಲ್ಲಿ ತೊಡಗಿ ತತ್ವಾದರ್ಶಗಳ ಬಗ್ಗೆ ಮಾತನಾಡ್ತಾ ಅವರು ತಮ್ಮಲ್ಲಿ ಬರುವಂತ ಭಕ್ತ ಭಕ್ತ ಸಂತತಿಗೆ ಹಿತೋಪದೇಶಗಳನ್ನು ನೀಡಿ ತಮ್ಮ ಹಿಂದಿನವರು, ಹಿಂದಿನ ಗುರುಗಳು, ತಮ್ಮ ಹಿರಿಯರು ಹಾಕಿಕೊಟ್ಟಂತ ಎಲ್ಲ ವಿಚಾರಗಳನ್ನು ಅದು ಅದನ್ನು ಅದರ ಜೊತೆಗೆ ತಮ್ಮ ವಿಚಾರಗಳನ್ನು ಸೇರಿಸಿ ಇನ್ನು ಮುಂದಿನ ಪೀಳಿಗೆಗೆ ದಾಟಿಸುವಂತ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸಮಾಜ ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ಅವರ ಕೊಡುಗೆ ಅನನ್ಯ. ಸಾ ಎಲ್ಲ ಕಡೆ ಮಠಗಳು ಯಾವ್ಯಾವ ರೀತಿ ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ದುಡಿತಾ ಇದ್ದೇವೆ ಅನ್ನೋದನ್ನ ನಾವು ನೋಡ್ಕೊಂಡು, ಬೌದ್ಧ ಮಠಗಳಿವೆ, ಜೈನ ಮಠಗಳಿವೆ. ಅದೇ ರೀತಿ ಈ ಕನ್ಯಾ ಮಠ ಅಂತ ಪದನ ನಾವು ಟಂಕಿಸಿದ್ದೇವೆ. ಅದು ಹೇಗೆ ಅಂತಂದ್ರೆ ಸನ್ಯಾಸಿಗಳ ಮಠ, ನಮ್ಮಲ್ಲಿ ಅಗಸ್ಟಿನಿಯನ್ ಮಠ, ಫ್ರಾನ್ಸಿಸ್ಕನ್ ಮಠ ಇದ್ದ ಹಾಗೆ ಇದರಲ್ಲಿ ನಮ್ಮಲ್ಲಿ ಕೆಲವು ಹೆಣ್ಮಕ್ಳು ನಾವು ಮದುವೆನೇ ಆಗೋದಿಲ್ಲ, ಯೇಸುಕ್ರಿಸ್ತನೇ ನಮ್ಮ ಆದರ್ಶನ ಆದರ್ಶವನ್ನಾಗಿ ಇಟ್ಕೊಂಡು ನಾವು ಯೇಸುಕ್ರಿಸ್ತನ ಹೆಸರಿನಲ್ಲಿ ಜನರ ಸೇವೆ ಮಾಡ್ತಾ, ಜನಸೇವೆಯಲ್ಲಿ ಜನಾರ್ದನ ಸೇವೆ, ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಆದರ್ಶನ ನಾವು ಹೊತ್ಕೊಂಡು ಹೀಗೆ ಕೆಲಸ ಮಾಡ್ಕೊಂಡು ಹೋಗ್ತೇವೆ ಅಂತ ಅಂದ್ಬಿಟ್ಟು ಈ ಅಂತ ಒಂದು ಮಠಗಳನ್ನು ಕಟ್ಟಿಕೊಳ್ತಾರೆ. ಅವರಿಗೆ ತಮ್ಮದೇ ಆದಂಥ ಚೌಕಟ್ಟು, ಸಂವಿಧಾನ, ಧಾರ್ಮಿಕ ಸಮಿತಿಗಳು, ಕಟ್ಟು ಕಟ್ಟಳೆಗಳು ಇರ್ತವೆ. ಅದ್ರ ಪ್ರಕಾರವೇ ಅವ್ರು ನಡ್ಕೊಂಡು ಹೋಗ್ತಾರೆ. ಒಬ್ಬರು ಸುಪೀರಿಯರ್ ಅವರ ಅಧೀನದಲ್ಲಿ ಸಿಸ್ಟರ್ಸ್ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಕೆಲವು ಕಾನ್ವೆಂಟ್ಗಳು, ಕಾನ್ವೆಂಟ್ ಅಂತಂದ್ರೆ ಲತೀನ್ ಪದ ಕನ್ಯಾ ಮಠ ಅಂತ, ಲತೀನ್ ಪದ ಮಠ ಅಂತ. ಅದು ಈಗ ನಾವು ಕನ್ಯಾ ಮಠಕ್ಕಷ್ಟೇ ಸೀಮಿತಗೊಳಿಸ್ಕೊಂಡಿದ್ದೇವೆ. ಹಿಂದಿನ ಕಾಲದಲ್ಲಿ ಕಾನ್ವೆಂಟ್ ಅಂತಂದ್ರೆ ಅದು ಗಂಡಸರು ಇದ್ದಂತ ಅದಕ್ಕೂ ಕೂಡ ಮಠ ಅಂತ ಹೇಳ್ತೇವೆ. ನಾನು ಒಮ್ಮೆ ಹೀಗೆ ಸಂಶೋಧನೆ ನಡೆಸ್ತಾ ಒಂದು ಮರ್ಮಿನಲ್ ಕಾನ್ವೆಂಟ್ ಅಂತ ಒಂದು ಪದ ನನಗೆ ಬಂತು. ಕನ್ನಡ ನಾಡಿನಲ್ಲಿ ಕ್ರೈಸ್ತ ಧರ್ಮವನ್ನು ಪ್ರವೇಶಗೊಳಿಸಲಿಕ್ಕೆ ಮತ್ತು ಅದನ್ನು ಗಟ್ಟಿಯಾಗಿ ನೆಲೆಗೊಳಿಸಲಿಕ್ಕೆ ಇಲ್ಲಿ ಪ್ರಿಂಟಿಂಗ್ ಪ್ರೆಸ್ ಅನ್ನು ಮೊದಲು ತಂದ ಬೂತೆಲ್ಲ ಸ್ವಾಮಿಗಳು ಇಲ್ಲಿ ಬೆಂಗಳೂರಿನಲ್ಲಿ ಕಥೋಲಿಕ್ ಪ್ರೆಸ್ ಅಂತ, ಕ್ಯಾಥಲಿಕ್ ಪ್ರೆಸ್ ಅಂತ ಶುರು ಮಾಡಿದ್ರು. ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಬೂತೆಲ್ಲ ಸ್ವಾಮಿಗಳು ಇಪ್ಪತ್ತು ವರ್ಷಗಳ ಕಾಲ ಇಲ್ಲಿ ತಾವೇ ಸ್ವತಃ ಅನುವಾದ ಮಾಡಿ ಪುಸ್ತಕಗಳನ್ನು, ಅಚ್ಚುಮೊಳೆಗಳನ್ನು ಜೋಡಿಸಿ ಪ್ರಿಂಟ್ ತೆಗೆದು ಅದನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸಿ ಕೊಟ್ಟಂಥವ್ರು. ಲ್ಯಾಟಿನ್ ಕನ್ನಡ ನಿಘಂಟು, ಕನ್ನಡ ಲ್ಯಾಟಿನ್ ನಿಘಂಟುಗಳನ್ನು ಪ್ರಿಂಟ್ ಮಾಡಿದಂಥವ್ರು. ಆ ಕಾಲದಲ್ಲಿ ಹಲವಾರು ಹದಿಮೂರು ಅಥವಾ ಹದಿನೈದು ಅಮೂಲ್ಯವಾದ ಪುಸ್ತಕಗಳನ್ನು ನಮಗೆ ಕನ್ನಡದಲ್ಲಿ ಕೊಟ್ಟಂಥವ್ರು. ಆದಿತ್ಯವರದ ಅದ್ಭುತ, ತುಂಬ ಇಂದಿಗೂ ಕೂಡ ಅತ್ಯಂತ ಮಹೋನ್ನತ ಕೃತಿ ಅದು. ಅಂಥವ್ರು ಕೊನೆಗೆ ಇಪ್ಪತ್ತು ವರ್ಷಗಳ ನಂತರ ಇಲ್ಲಿ ಅವರು ಯಾಕೋ ಈ ಸಭೆ ಬಿಟ್ಟು ಅವರು ಕೇರಳಕ್ಕೆ ಹೋಗ್ಬಿಡ್ತಾರೆ. ಕೇರಳದಲ್ಲಿ ಹೋಗಿ ಅಲ್ಲೊಂದು ಇಪ್ಪತ್ತು ವರ್ಷ ಕೆಲಸ ಮಾಡ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ನಿಧನರಾಗ್ತಾರೆ ಅಂತ ನನ್ನ ಮಾಹಿತಿ ಸಿಕ್ತು. ಅವರ ಶರೀರವನ್ನು ಎಲ್ಲಿ ಸಮಾಧಿ ಮಾಡಿದ್ದಾರೆ ಅಂತ ನಾವು ಹುಡುಕೊಂಡು ನಾನು ಹೋದಾಗ ಮಹುನ್ಮೆಲ್ ಕಾನ್ವೆಂಟ್ ಅಂತ ಒಂದು ಒಂದು ಪದ ನಾನು ಕಂಡೆ. ನಾನು ಅಲ್ಲಿ ಯಾವ್ಯಾವುದೋ ಕಾನ್ವೆಂಟ್ಗಳಲ್ಲೆಲ್ಲ ಹೋಗ್ಬಿಟ್ಟೆ. ಆಮೇಲೆ ನೋಡಿದ್ರೆ ಕಾನ್ವೆಂಟ್ ಅಲ್ಲ ಅದು, ಅದು ಮೊನಾಸ್ಟ್ರಿ ಅಂತ ಆಮೇಲೆ ಗೊತ್ತಾಯಿತು. ಮಂಜುಮೆಲ್ ಮೊನಾಸ್ಟ್ರಿ ಅಂತ ಅಂದ್ಬಿಟ್ಟು ಈಗಲೂ ಇದೆ. ಆ ಸಮಾಧಿ ಟೂಮ್ ಸ್ಟೋನ್ ನನಗೆ ಸಿಕ್ತು. ಹೀಗೆ ಈ ಕಾನ್ವೆಂಟ್ ಅನ್ನೋದು ಕೆಲವರು ನಾಲ್ಕು ಗೋಡೆಗಳ ನಡುವೆ ಇದ್ದು ಪ್ರಾರ್ಥನೆ ಮಾಡಿಕೊಂಡು ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ನಮ್ಮ ದೇಶಕ್ಕೆ ಒಳಿತಾಗಲಿ, ನಮ್ಮ ನಾಯಕರಿಗೆ ಒಳಿತಾಗಲಿ, ನಮ್ಮ ಜನ ಜನಕ್ಕೆ ಒಳಿತಾಗಲಿ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡೇ ಅವರು ಕಾಲ ಕಳೀತಾರೆ. ಕೆಲವರು ವಿದ್ಯಾಭ್ಯಾಸದ ಮೂಲಕ ಯಾರಿಗೆ ವಿದ್ಯಾಭ್ಯಾಸ ತಲುಪಲಿಕ್ಕೆ ಸಾಧ್ಯ ಇಲ್ವೋ ಅಂಥವ್ರಿಗೆ ವಿದ್ಯಾಭ್ಯಾಸ ಶಿಕ್ಷಣ ಕೊಡುವುದರ ಮೂಲಕ ಸಮಾಜ ಸೇವೆ ಮಾಡ್ತಾರೆ. ಕೆಲವರು ರೋಗ ರೋಗ ರುಜಿನಗಳ ಆರೈಕೆ ಮಾಡ್ತಾರೆ, ಸಾಂತ್ವನ ನೀಡ್ತಾರೆ, ಅಬಲಾಶ್ರಮ ವೃದ್ಧಾಶ್ರಮಗಳನ್ನ ನಡೆಸ್ತಾರೆ. ಕಾನ್ವೆಂಟ್ಗಳು ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇವೆ. ಈ ಕಾನ್ವೆಂಟ್ ಇದರಲ್ಲಿ ಈ ಎಲ್ಲ ಸೇವೆಗಳ ಮೂಲಕ ನಾವು ಯೇಸು ಕ್ರಿಸ್ತ ಹೇಳಿದಾಗೆ ನೀವು ಯಾರಿಗೆಲ್ಲ ಅತ್ಯಂತ ಕನಿಷ್ಠನಾದವನಿಗೆ ಏನು ನೀವು ಸೇವೆ ಮಾಡ್ತೀರೋ ಅದು ನನಗೆ ಸಂದಂತೆ ಅಂತ ಯೇಸು ಕ್ರಿಸ್ತ ಹೇಳಿದ ಮಾತನ್ನು ಇವರು ಅಕ್ಷರಶಃ ಪಾಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂಥ ಕಾನ್ವೆಂಟ್ನಲ್ಲಿ ಕಟ್ಟುನಿಟ್ಟಾದ ನಿಬಂಧನೆಗಳು ಇರುವಂತಹ ಕಾನ್ವೆಂಟ್ನಲ್ಲಿ ಇದ್ದುಕೊಂಡು ಸಮಾಜಕ್ಕೆ ತೆರೆದುಕೊಂಡು ಇಂಥ ಒಂದು ಕೃತಿಯನ್ನು ಕೊಡಮಾಡಿದ ಸಿಸ್ಟರ್ ಪ್ರೇಮ ಅವರು, ಅವ್ರಿಗಿಂತಲೂ ಹೆಚ್ಚಾಗಿ ಕಾನ್ವೆಂಟಿನ ವರಿಷ್ಠರಿಗೆ ನಾವು ಋಣಿಗಳಾಗಿರಬೇಕು. ಯಾಕಂದ್ರೆ ತಾಯಿ ಸ್ವಾತಂತ್ರ್ಯವನ್ನು ಸಿಸ್ಟರ್ ಪ್ರೇಮ ಅವರಿಗೆ ಈ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟು ಇದನ್ನು ಮಾಡಮ್ಮ ನೀನು ಅಂತ ಹೇಳಿ ಅವರು ಅವರು ಸಿಸ್ಟರ್ ಪ್ರೇಮ ಅವರಿಗೆ ಅವರ ಮೂಲಕ ನಮ್ಮ ಇಡೀ ಸಮಾಜಕ್ಕೆ ನಮಗೆ ಒಂದು ಒಳಿತನ್ನು ಮಾಡಿದ್ದಾರೆ. ನಮ್ಮ ಕ್ರೈಸ್ತ ಸಮುದಾಯ ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯಕ್ಕೆ ಒಂದು ಒಳ್ಳೆಯ ಕೃತಿಯನ್ನು ನಮಗೆ ಕೊಡಮಾಡಿದ್ದಾರೆ ಅಂತ ಹೇಳ್ತಾ ಈ ಕೃತಿಯನ್ನು ಪರಿಚಯ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.